mekedatu ಯೋಜನೆ ಸಂಬಂಧ ರಾಜ್ಯಕ್ಕೆ ಗೆಲುವು ಬಂದಿರುವಂಥದ್ದು. ತಮಿಳುನಾಡು ಸಲ್ಲಿಸಿದ್ದ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ಈಗಾಗಲೇ ವಜಾಗೊಳಿಸಿದೆ. ಇನ್ನು ಮೇಕೆದಾಟು ಯೋಜನೆ ಸಂಬಂಧ ರಾಜ್ಯಕ್ಕೆ ಗೆಲುವು, ಈ ತಮಿಳುನಾಡು ಸಲ್ಲಿಸಿದ್ದ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ಇಲ್ಲಿ ವಜಾಗೊಳಿಸಿದೆ. ಈ ವಜಾಗೊಳಿಸಿದ ಬೆನ್ನಲ್ಲೇ ಮೇಕೆದಾಟು ಯೋಜನೆಯನ್ನ ಪ್ರಶ್ನಿಸಿ ಸಲ್ಲಿಸಿದ್ದ ಅರ್ಜಿ ವಜಾ ಆಗಿದೆ. ಮಧ್ಯಪ್ರವೇಶವನ್ನ ಮಾಡಲ್ಲ ಎಂದಿರುವ ಸುಪ್ರೀಂ ಕೋರ್ಟ್ ಮೇಕೆದಾಟು ಯೋಜನೆಗೆ ತಮಿಳುನಾಡು ಇಲ್ಲಿ ಅಡ್ಡ ಹಾಕಿರುವಂಥದ್ದು. 7 ವರ್ಷದಿಂದ ಅಡ್ಡಗಾಲು ಹಾಕಿದ್ದ ತಮಿಳುನಾಡು ಈ ಸುಪ್ರೀಂಗೆ ಅರ್ಜಿಯನ್ನ ಸಲ್ಲಿಸಿ ಅಡ್ಡಗಾಲನ್ನ ಹಾಕಿದ್ದ ತಮಿಳುನಾಡು. ಕೇಂದ್ರ ಜಲ ಆಯೋಗದಂತಹ ತಜ್ಞ ಸಂಸ್ಥೆಗಳ ಪರಿಶೀಲನೆಯಲ್ಲಿದೆ, ಹೀಗಾಗಿ ಮಧ್ಯಪ್ರವೇಶ ಮಾಡಲ್ಲ ಅಂತ ಹೇಳಿ ಈಗಾಗಲೇ ಸುಪ್ರೀಂ ಕೋರ್ಟ್ ಕೂಡ ಹೇಳಿರುವಂಥದ್ದು. ಈ ಸುಪ್ರೀಂನಲ್ಲಿ ಯಾವುದೇ ನಿರ್ಮಾಣ ಕಾರ್ಯ ಪ್ರಾರಂಭವಾಗಿಲ್ಲ, ತಮಿಳುನಾಡಿಗೆ ಮುಖಭಂಗವಾಗಿದೆ. ಮೇಕೆದಾಟು ಯೋಜನೆ ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರ ಈ ಕೇಂದ್ರ ಜಲ ಆಯೋಗದಂತಹ ತಜ್ಞ ಸಂಸ್ಥೆಗಳ ಪರಿಶೀಲನೆಯಲ್ಲಿದೆ. ಇನ್ನು ಹೀಗಾಗಿ ಮಧ್ಯಪ್ರವೇಶವನ್ನ ಮಾಡಲ್ಲ ಅಂತ ಒಂದ್ ಕಡೆ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ. ಮೇಕೆದಾಟು ಯೋಜನೆ ಇನ್ನು ಆರಂಭಿಕ ಹಂತದಲ್ಲಿದೆ. ಆರಂಭಿಕ ಹಂತದಲ್ಲಿರುವಂಥದ್ದು, ಯಾವುದೇ ನಿರ್ಮಾಣ ಕಾರ್ಯ ಈಗಲೂ ಕೂಡ ಪ್ರಾರಂಭವಾಗಿಲ್ಲ. ಮೇಕೆದಾಟು ಯೋಜನೆ ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರ ಈ ಕೇಂದ್ರ ಜಲ ಆಯೋಗದಂತಹ ತಜ್ಞ ಸಂಸ್ಥೆಗಳ ಪರಿಶೀಲನೆಯಲ್ಲಿದೆ. ಹೀಗಾಗಿ ಮಧ್ಯಪ್ರವೇಶವನ್ನ ಮಾಡಲ್ಲ ಅಂತ ಸುಪ್ರೀಂ ಕೋರ್ಟ್ ಕೂಡ ಹೇಳಿದ್ದಾರೆ. ಈ ಮೇಕೆದಾಟು ಯೋಜನೆ ಇನ್ನೂ ಕೂಡ ಆರಂಭಿಕ ಹಂತದಲ್ಲಿದೆ. ಮೇಕೆದಾಟು ವಿಚಾರದಲ್ಲಿ ತಮಿಳುನಾಡು ಅರ್ಜಿ ವಜಾ ಆಗಿದೆ. ಈ ವಜಾ ಆದ ಬೆನ್ನಲ್ಲೇ ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಈ ಪ್ರತಿಕ್ರಿಯೆ ನೀಡಿದ ಬೆನ್ನಲ್ಲೇ ನಮ್ಮ ಜಯವಲ್ಲ, ಪಾಂಡಿಚೇರಿ ತಮಿಳುನಾಡಿಗೂ ಕೂಡ ಜಯ, ಅವರಿಗೆ ಕೊಡಬೇಕಾದ ನೀರು ಕೊಡಿ ಅಂತ ನಿರ್ದೇಶನವನ್ನ ನೀಡಿದ್ರು. ಇನ್ನು 177 TMC ನೀರು ಕೊಡಿ ಅಂತ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ. ಎಷ್ಟೇ ಕಷ್ಟವಾದರೂ ಅವರಿಗೆ ಬಿಡೋ ನೀರು ಬಿಡಲೇಬೇಕಲ್ವಾ? ನಮಗೆ ಮೇಕೆದಾಟು ಯೋಜನೆ, ತಮಿಳುನಾಡಿಗೆ ನೀರು, ಹಾಗೆ ಯೋಜನೆಯಿಂದ ನಮಗಿಂತ ತಮಿಳುನಾಡಿಗೆ ಹೆಚ್ಚು ಲಾಭವಾಗಿದೆ. ಈ ಕಷ್ಟಕಾಲದಲ್ಲಿ ನೀರು ಬಿಡಲು ಅನುಕೂಲವಾಗುತ್ತದೆ. ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ನೀಡಿದ್ದಾರೆ.
Mekedatu ವಿಚಾರದಲ್ಲಿ ತಮಿಳುನಾಡು ಅರ್ಜಿ ವಜಾ ಆಗಿದ್ದ ಬೆನ್ನಲ್ಲೇ ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
A major setback for Tamil Nadu.
No, it is not the setback of Mekedatu. It is the justice. Injustice is not being flown. Justice is flown from the seat of justice. So that is what we are requesting. It is our right and our water. We are not disturbing. Tamil Nadu will be benefited. Tamil Nadu will get sufficient of water whenever, whatever the orders has been given. So we have to go ahead with the project. It is a we will build it in our cost, in our area, and we will help them. Whenever there is a deficit, it is a balancing reservoir, and it is a victory of the Bangaloreans whenever they need water, almost including Tamil Nadu and including everyone who comes to Bangalore, they will get sufficient of water. I pray, I request Tamil Nadu to accept it, and with all humility, support, let us all work together.
For these kind of issues, court will never interfere. Do you think that CWC will be on the side of Karnataka government when it comes to Mekedatu?
They doesn't have an option. They have to give us a justice, that's all.